ನಮಸ್ಕಾರ ಎಲ್ಲರೂ, ಹೆಂಗಿದ್ದೀರಿ? ಆರಾಮದಿರ? ನಾವು ಆರಾಮದೇವಿ ನೋಡ್ರಿ. ಈಗ ನಮ್ಮ ಬೆಳಗಾವ್ಗೆ ಮಳೆ ಏನಿಲ್ಲ, ಆದ್ರೆ ಬೆಳಗಾವಿ ಹತ್ರ ನಮ್ದೊಂದು ಹಳ್ಳಿ ಇರಲ್ಲ, ಇಲ್ಲಿ ಮಳೆ ಇಲ್ಲ. ಆದರೂ ಬೆಳಗಾವ್ಗೆ ಇನ್ನೂ ಸ್ವಲ್ಪ ಮಳೆ ಐತಿ ಅಂತ ಅಂತಿರ್ತಾವ್ರಿ ನಮ್ಮ ಹುಡುಗರು. ಯಾಕಂದ್ರೆ ಕಾಲೇಜ್ಗೆ ಹೋಗಿರ್ತಾರಲ್ಲ, ಅಲ್ಲಿ ಪರಿಸ್ಥಿತಿ ನೋಡಿಕೊಂಡು ಬಂದು ಮನ್ಯಾಗ ಹೇಳ್ತಿರ್ತಾರೆ ರೀ, ಮಳೆ ಐತಿ ಮಮ್ಮಿ ಇನ್ನೂ ಅಲ್ಲಿ ಅಂಥೇಳಿ. ಈಗ ಮಾತ್ರ ನಮಗೆ ಮಳೆ ಇಲ್ಲರಿ ಇಲ್ಲಿ. ಏನು ನೋಡ್ರಿ, ಮಳೆ ಸ್ವಲ್ಪ ನಿಂತೈತ್ರಲ್ಲ, ಎಲ್ಲ ಹೂವಿನ ಗಿಡದಂತೆ ಅದು ನಮ್ಮ ಹಿತ್ತಲ್ದಾಗ ಕಸ ಭಾಳ ಆಗಿತ್ತು. ಇವತ್ತು ಸ್ವಲ್ಪ ನಾನು ಸ್ವಚ್ಛ ಮಾಡಿದ್ರೆ ಆತಂತೇಳಿ ಹಿತ್ತಲ್ದಾಗ ಹೋಗಿದ್ದೆ ನೋಡ್ರಿ. ಅದೆಲ್ಲ ಎಲ್ಲ ಕಸುವ ಎಲ್ಲ ಏನೇನು ಇದ್ದಿತ್ತ ಎಲ್ಲ ತೆಗಿಯಾಕತ್ತೀನಿ ರೀ ನಾನು. ಇಲ್ಲಿ ನೋಡ್ರಿ, ಹೀರಿ ಬಳ್ಳಿ ಹಾಕಿದ್ದಿರಲ್ಲ, ಹೀರಿ ಬಳ್ಳಿನೂ ಸ್ವಲ್ಪ ದೊಡ್ಡದಾಗೈತ್ರಿ ಈಗ. ಅದನ್ನು ಒಂದು ಬಡಿಗೆ ಇಟ್ಟಿಗ್ಯಾರ ಹಬ್ಬಸ್ಬೇಕು ರೀ. ಇದು ಚೆಂಡು ಹೂವಿನ ಗಿಡ ನೋಡ್ರಿ, ಒಂದೇ ಐತಿ ನೋಡ್ರಿ. ಅದ ಒಂದರದ್ರಾಗ ಎಷ್ಟು ಮಗ್ಗಿ ಬಿಟ್ಟೈತಿ, ಎಷ್ಟು ಎಲ್ಲ ಹೂವು ಆಗಿದಾವ, ಮಗ್ಗಿನೂ ಅದಾವ್ರಿ. ಇದು ಉಡುಪಿ ಮಲ್ಲಿಗೆ ನೋಡ್ರಿ, ಉಡುಪಿ ಮಲ್ಲಿಗೆ ಗಿಡಗಳ್ರಿ ಇವ. ಈಗ ಸ್ವಲ್ಪ ಈ ಥರ ಕಟಿಂಗ್ ಮಾಡಿ ನಾನು ಮಲ್ಲಿಗೆ ಗಿಡಗಳು ಹಚ್ಬೇಕಂತ ಮಾಡಿದ್ದೀನಿ ರೀ. ಯಾಕಂದ್ರೆ ಸ್ವಲ್ಪ ಗಿಡಗಳು ಇರ್ತಾವಲ್ಲ, ಎಲ್ಲರ ಹತ್ರನೂ ಜಾಸ್ತಿ ತರ್ಸೋಕ್ಕೂ ಆಗಂಗಿಲ್ಲ ತುಟ್ಟಿ ರೀ. ಅದು ಉಡುಪಿದಿಂದ ಇಲ್ಲಿ ನಮ್ಮ ಬೆಳಗಾವಿಗೆ ಬರ್ಬೇಕಂದ್ರೆ ಗಿಡದಕ್ಕಿಂತ ಬರೋ ಚಾರ್ಜನ ಜಾಸ್ತಿ ಆಗ್ತೈತೆ ರೀ. ಹೀಗಾಗಿ ನಾನು ಹೆಂಗೋ ಗಿಡಗಳು ಇದ್ದಿರಲ್ಲ, ಅದ್ರಾಗ ಈಗ ನಾನು ಕಟ್ ಮಾಡಿ ಗಿಡಗಳು ಹಚ್ಚಾಕತ್ತೀನಿ ನೋಡ್ರಿ. ನೋಡ್ರಿ, ಈಗ ನಾವು ಕೈಯಾಗ ಹಿಡಿದ್ರೆ ಹಿಂಗೆ ಗಟ್ಟಿ ಅನ್ನಿಸ್ಬೇಕು ರೀ. ಯಾಕಂದ್ರೆ ಎಳೆಯುವ ಕಟಿಂಗ್ ತೊಗೊಂಡು ನಾವು ಗಿಡ ಹಚ್ಚಿದ್ರೆ ಒಟ್ಟು ಗಿಡ ಹತ್ತಂಗಿಲ್ರವ, ಎಲ್ಲ ಅಲ್ಲೇ ಕೊಳತು ಹೋಗಿಬಿಡ್ತೈತೆ ರೀ, ಒಂಥರ ಕಪ್ಪಾಗಿ ಬಿಡ್ತೈತೆ ರೀ ಅದು. ಈಗ ನಾ ಈಗ ತೋರ್ಸಾಕತ್ತೀನಿ ನೋಡ್ರಿ, ಎಲಿನ ಹಿಂಗೆ ಹಚ್ಚ ಹಸಿರಾಗಿರ್ಬೇಕು ರೀ ಇವ ಎಲೆ ಸ್ವಲ್ಪ ನೋಡಿದ್ರೆ ನಮಗೆ ಗೊತ್ತಾಗಬೇಕು ಅದು ಬಳ್ಳಿ ಸ್ವಲ್ಪ ಬಲ್ತೈತೆ ಅಂಥೇಳಿ. ಅದು ಬಲ್ತದ ಬಳ್ಳಿ ತೊಗೊಂಡು ನಾವು ಗಿಡ ಹಚ್ಚಿದ್ರನ್ನ ಗಿಡಗಳು ಹತ್ತವ್ರಿ. ಈಗ ಒಂದು ಡಬ್ಬಿ ಒಳಗೆ ರೀ, ನಾ ಏನು ಪಾಡ್ ತರ್ಸಿಲ್ಲ, ಮನ್ಯಾಗ ಡಬ್ಬಿಗಳು ಖಾಲಿ ಡಬ್ಬಿಗಳು ಇರ್ತಾವಲ್ಲ, ಅದ ಡಬ್ಬಿ ಒಳಗೆ ಮತ್ತೊಂದು ಆರು ಏಳು ಗಿಡ ಹಚ್ಚಾಕತ್ತೀನಿ ನೋಡ್ರಿ ನಾನು. ಅವ ಕಟಿಂಗ್ನ ತೊಗೊಂಡಿಕ್ಯಾರ ನಾವು ಗಿಡ ಜಾಸ್ತಿ ಮಾಡ್ಕೋಬೋದು ರೀ. ನಾನು ಫಸ್ಟಿಗೆ ತರಿಸಿದ್ದೆ ಇಪ್ಪತ್ತೊಂದು ಗಿಡ ತರಿಸಿದ್ದೆ ರೀ. ಅದ್ರಾಗ ನಾಲ್ಕರಿಂದ ಐದು ಗಿಡ ಸತ್ತವ್ರಿ ನಮಗೆ. ಯಾಕಂದ್ರೆ ಫಸ್ಟಿಗೆ ನಮಗೆ ಗಿಡದ ಏನೋ ಅಷ್ಟೊಂದು ಮಾಹಿತಿ ಇರಲೇ ಇಲ್ಲ ರೀ. ಅವು ಇನ್ನೂ ಸ್ವಲ್ಪ ಸಣ್ಣ ಸಣ್ಣ ಇದ್ರಲ್ಲ, ಹಿಂಗನ ನಾನು ಜಾಸ್ತಿ ನೀರು ಹಾಕಿಬಿಟ್ಟಿವ್ರಿ ನಾವು. ಅನ್ನ ಆವಾಗ ಗಿಡಗಳೆಲ್ಲ ಸತ್ತು ಹೋಗಿಬಿಟ್ಟು. ಹಿಂಗನ್ನ ನಾನು ಏನು ಮಾಡಾಕತ್ತೀನಿ ರೀ ಈಗ ಈಗ ಏನು ಗಿಡಗಳು ಎಷ್ಟು ಉಳ್ದಾರಲ್ಲ ಆ ಗಿಡದೊಳಗೆ ರೀ ಸ್ವಲ್ಪ ನಾನು ಗಿಡ ಯಾವ ಬಲ್ತಿರ್ತಾವಲ್ಲ, ಸ್ವಲ್ಪ ಗಿಡ ದೊಡ್ಡವಾಗಿರ್ತಾವೆ, ಅದ್ರಾಗಿಂದ ಕಟಿಂಗ್ ಮಾಡಿಕೊಂಡು ನಾನು ಬೇರೆ ಗಿಡಗಳು ಹಚ್ತಿರ್ತೇನೆ ರೀ ನಾನು. ಹೀಗಾಗಿ ಮತ್ತು ನಾನು ಏಳು ಎಂಟು ಗಿಡಗಳು ಮಾಡ್ಕೊಂಡೇನಿ ರೀ ನಾನು. ಎಲ್ಲಿ ಗಿಡಗಳು ಎಳೆವು ತೊಗೊಂಡು ಹಚ್ಚಿದ್ರೆ ಅವು ಅಲ್ಲೇ ಸತ್ತು ಹೋಗ್ಬಿಡ್ತಾವೆ ರೀ. ಹಿಂಗೆ ಬಲ್ತದ್ದು ತೊಗೊಂಡು ಹಚ್ಚಿದ್ವಿ ಅಂದ್ರೆ ಗಿಡ ಸ್ವಲ್ಪ ಚಿಗಿತಾವೆ ರೀ, ಟೈಮ್ ತೊಗೋತಾವೆ ರೀ. ಈಗ ಮತ್ತೊಂದು ನಾಲ್ಕೈದು ಡಬ್ಬಿಗಳು ಇರ್ತಾವಲ್ಲ ಮನ್ಯಾಗ ಖಾಲಿ ವೇಸ್ಟ್ ಆದದ್ದು ರೀ, ಅದ ಡಬ್ಬಿ ಒಳಗೆ ಮಣ್ಣು ಹಾಕಿ ನಾನು ಮತ್ತೆ ಹೊಳ್ಳಿ ಗಿಡಗಳೆಲ್ಲ ಹಚ್ಚಾಕತ್ತೀನಿ ನೋಡಿರಿ. ಈಗ ನೋಡಿರಿ, ಅವು ಯಾವ ಬಲ್ತದ್ದು ಇದ್ರಲ್ಲ, ಬಲ್ತದ್ದು ನೋಡ್ಕ್ಯಾರ ಇಷ್ಟ ಕಟಿಂಗ್ ತೊಗೊಂಡೀನಿ ರೀ ನಾನು. ಮತ್ತು ನಾವು ನೋಡಿದ್ರನ ಗೊತ್ತಾಗ್ಬಿಡ್ಬೇಕ್ರಿ ಅದ ಇದು ಬಳ್ಳಿ ಬಲ್ತದ್ದು ಸ್ವಲ್ಪ ಟೊಂಗಿ ಬಲ್ತಂಗೆ ಐತೆ ಅಂತ ಹೇಳ್ರಿ. ಕೈಯಾಗ ಸ್ವಲ್ಪ ಬಿರುಸು ಹತ್ಬೇಕ್ರಿ ನಮಗೆ. ಇವು ಫುಲ್ ಎಲ್ಲ ಬಳ್ಳಿ ಬಿಟ್ಟಿರ್ತೈತ್ರಲ್ಲ, ಚಿಗುತು ಬಳ್ಳಿ ಬಿಟ್ಟಿರ್ತೈತಿ, ಅದನ್ನು ತೊಗೊಂಡು ನಾವು ಗಿಡ ಹಚ್ಚಿದ್ರೆ ಒಟ್ಟು ಹತ್ತಂಗಿಲ್ಲ ರೀ ಅದು.
ಸ್ವಲ್ಪ ಅದ್ರಾಗನ ಸ್ವಲ್ಪ ಬಲ್ಯಾಕ ಬಿಡ್ಬೇಕ್ರಿ ನಾವು. ಬಲ್ಯಾಕ ಬಿಟ್ಟು ಆದ್ಮೇಲೆ ಹಿಂಗೆ ತೊಗೊಂಡು ನಾವು ಹಚ್ಚಿದೀವಪ್ಪ ಅಂದ್ರೆ ಗಿಡ ಹತ್ತಾವ್ರಿ. ಈಗ ನೋಡಿರಿ, ಮತ್ತೊಂದು ನಾನು ಗಿಡ ಮಲ್ಲಿಗೆ ಕಟಿಂಗ್ ತೊಗೊಂಡು ಕ್ಯಾರ ಹಚ್ಚಾಕತ್ತೀನಿ ರೀ. ಹಿಂಗೆ ನಮ್ಮ ಮನ್ಯಾಗ ಕಡಿಮೆ ಗಿಡಗಳಿದ್ದವಪ್ಪ ಅಂದ್ರೆ ನಾವು ಆಗ ಮನ್ಯಾಗನ ಮಲ್ಲಿಗೆ ಕಟಿಂಗ್ ತೊಗೊಂಡು ಹಚ್ಚಿದ್ರೆ ಗಿಡಗಳು ಜಾಸ್ತಿ ಮಾಡ್ಕೋಬೋದು ರೀ. ಈಗ ನೋಡ್ರಿ, ಮಣ್ಣು ಫುಲ್ ಬಿಗಿಯಾಗಿ ಹತ್ತಕ್ಕಿ ಹಾಕ್ಬೇಕು ರೀ. ಯಾಕಂದ್ರೆ ಈಗ ಮಳೆಗಾಲ ಐತ್ರಲ್ಲ, ಮಳೆ ಬಂತಪ್ಪ ಅಂದ್ರೆ ಮಣ್ಣು ಸಡ್ಲಿಟ್ಟು ನಾವು ಹಚ್ಚಿದ್ವಿ ಅಂದ್ರೆ ಮಣ್ಣು ಅದ್ರೊಳಗೆಲ್ಲ ನೀರು ಹೋದಪ್ಪ ಅಂದ್ರೆ ಗಿಡ ಒಟ್ಟು ಹತ್ತಂಗಿಲ್ಲ. ಸ್ವಲ್ಪ ನಾವು ಮಣ್ಣು ಎಷ್ಟು ಟೈಟಾಗಿ ಒತ್ತಿಕ್ಕಿ ಹಚ್ತೀವಲ್ಲ ಆವಾಗ ಗಿಡಗಳು ಹತ್ತವ್ರಿ. ಈಗ ನೋಡಿರಿ, ಫುಲ್ ಟೈಟಾಗಿ ಹಚ್ಚ ಹತ್ತನ್ರಿ ನಾನು ಗಿಡಗಳೆಲ್ಲ. ಈಗ ನೋಡಿರಿ, ಒಂದು ಏಳು ಗಿಡಗಳು ಹಚ್ಚಿದ್ದೇನೆ ರೀ ನಾನು. ಮೊದಲ ಎಲ್ಲ ಹಚ್ಚಿದ್ವು ಅವು ಗಿಡಗಳು ಸ್ವಲ್ಪ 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 ಸಣ್ಣ ಸಣ್ಣ ಬಂದವ. ಎಳಿವೇನು ನನಗೂ ಮೊದಲು ಅಷ್ಟೊಂದು ಏನು ಗೊತ್ತಿದ್ದಿರಲಿಲ್ಲ ರೀ. ಎಳೆ ಕಟಿಂಗ್ ತೊಗೊಂಡು ಹಚ್ತಿದ್ದೆ ರೀ ನಾನು. ಎಳೆ ಕಟಿಂಗ್ ತೊಗೊಂಡು ಹಚ್ಚಿದ್ರೆ ಯಾವ ಗಿಡ ಹತ್ತಲಿಲ್ಲ ರೀ. ಇದು ನೋಡಿರಿ, ಕಟಿಂಗ್ದಿಂದನ ಮಲ್ಲಿಗೆ ಗಿಡ ಹಚ್ಚಿದ್ದೆ ರೀ ನಾನು. ಒಂದು ತಿಂಗಳಿಂದ ಹಚ್ಚಿದ್ದೆ ರೀ. ಈಗ ಸ್ವಲ್ಪ ಚಿಗ್ತೈತೆ ನೋಡ್ರಿ ಅದು. ಒಂದು ನಾಲ್ಕೈದಾರು ಗಿಡಗಳು ಬಂದವ್ರಿ ನಾನು. ನಾ ಕಟಿಂಗಿಂದ ಏನು ಹಚ್ಚಿದ್ದಿರಲ್ಲ ಅವೆಲ್ಲ ಗಿಡಗಳು ಬಂದವು. ಇದು ಕಟಿಂಗ್ದಿಂದ ಹಚ್ಚಿದ್ದೆ ನೋಡಿರಿ. ಕಟ್ ಮಾಡಿ ನಾ ಅಲ್ಲೇ ಇರ್ತೈತಲ್ಲ ಅಲ್ಲೇ ಇದು ಎಳಿದೈತೆ ನೋಡಿರಿ. ಎಳಿದು ನಿಮಗೆ ಗೊತ್ತಾಗಿಬಿಡ್ತೈತಿ, ಹಿಚ್ಚುಗಡ್ಸಿ ಐತಲ್ಲ. ಈಗ ಈಗ ನಾನು ಚಿಗುರು ಬಂದೈತಲ್ಲ ಅದನ್ನು ತೋರಿಸಿದ್ದು ಸ್ವಲ್ಪ ಬಲ್ತೈತ್ರಿ. ಇದು ಐತ್ರಲ್ಲ, ಇದು ಫುಲ್ ಎಳಿದೈತ್ರಿ. ಎಳಿದ್ರೆ ಇದೇನು ಡೌಟ್ ಐತ್ರಿ ನನಗೆ, ಹತ್ತಂಗಿಲ್ಲ ಅದು. ಈಗ ಮತ್ತೊಂದು ಅದು ಗಿಡ ಚಿಗ್ಯಾಕತ್ತೈತೆ ನೋಡಿರಿ, ಕಟಿಂಗ್ದಿಂದ ಹಚ್ಚಿದ ಗಿಡಗಳು ಅನ್ನೋರು. ಇದು ನೋಡಿರಿ, ಇದು ಎಳಿದಿತ್ತು ಸ್ವಲ್ಪ, ಅದು ಚಿಗ್ತಿತ್ತು ರೀ. ಚಿಗ್ಯಾನ ನಾನು ಏನು ಮಾಡಿದೆ ರೀ, ಅದು ಬಲಿ ಮಟ್ಟ ಬಿಡಲೇ ಇಲ್ಲ. ಆಗ ತೊಗೊಂಡ್ಕ್ಯಾರ ಆಗ ಕಟಿಂಗ್ ಮಾಡ್ಕ್ಯಾರ ಹಚ್ಚಿದೆ ರೀ ನಾನು. ಈಗ ಗಿಡ ಎಲ್ಲ ಪೂರ್ತಿ ಕೊಳತೈತೆ ನೋಡ್ರಿ ಅದ. ನೋಡಿದ್ರೆ ಗೊತ್ತಾಕೈತೆ ನೋಡ್ರಿ ಅದ, ಎಲ್ಲ ಕರ್ರಗೆ ಆಗಿಬಿಟ್ಟೈತ್ರಿ ಅದು. ಹಿಂಗಿದ್ದು ಅಂದ್ರೆ ಗಿಡ ಹತ್ತಂಗಿಲ್ಲ ರೀ. ಆದರೂ ಇನ್ನೂ ಸ್ವಲ್ಪ ಎಲೆ ಹಸಿ ಅದಾವ್ರಲ್ಲ, ಹತ್ರು ಹತ್ತಿದ್ರು ಯಾಕೆ ಹತ್ತಬಾರ್ದು ಅಂಥೇಳಿ ಮತ್ತೊಳೆ ಅಲ್ಲೇ ಹಚ್ಚತ್ತೀನಿ ನೋಡ್ರಿ. ಸ್ವಲ್ಪ ಅದ್ರಾಗ ಒಂದು ಯಾಕೋ ಇರುವಿನೂ ಕಾಣಕತ್ತಾವ್ರಿ, ಕೆಂಪು ಇರಿವಿ ಇರ್ತಾವಲ್ಲ, ಕೆಂಪು ಇರಿವಿ ಸಂಬಂಧ ಹಂಗಾಗೈತಿ ಏನೋ ಗೊತ್ತಿಲ್ಲ ರೀ. ಇವೆಲ್ಲ ನಾನು ಒಂದು ಐದಾರು ಕಟಿಂಗ್ ಆಗ್ಯಾವ. ಇದು ನೋಡ್ರಿ, ಈಗ ಬಳ್ಳಿ ಐತ್ರಲ್ಲ ಇದು, ಇಷ್ಟು ಎಳೆ ಬಳ್ಳಿ ತೊಗೊಂಡು ನಾವು ಗಿಡ ಕಟಿಂಗ್ ಮಾಡ್ಕ್ಯಾರ ನಾವು ಗಿಡ ಹಚ್ಚಿದೀವಪ್ಪ ಅಂದ್ರೆ ಹತ್ತಂಗಿಲ್ಲ ರೀ ಇದು. ಇನ್ನೊಂದು ಸ್ವಲ್ಪ ಬಲಿಬೇಕ್ರಿ ಅದು. ನಾವು ಕೈಯಾಗ ಹಿಡಿದ್ರೆ ಗೊತ್ತಾಗ್ಬಿಡ್ತೈತಿ ನೋಡ್ರಿ ಅದು ಇಷ್ಟು ಎಳಿವದ. ಇದು ಸ್ವಲ್ಪ ಏನು ಬಲಿಯಾಕತ್ತೈತ್ರಲ್ಲ, ಇನ್ನೊಂದು ಹದಿನೈದು ಇಪ್ಪತ್ತು ದಿವ್ಸ ಬಿಟ್ಟು ಅದನ್ನು ಇನ್ನೊಂದು ಕಟಿಂಗ್ ಮಾಡ್ಬೋದು ರೀ. ಇವಾಗ ಸಣ್ಣ ಸಣ್ಣ ಇದ್ದು ಅಂದ್ರೆ ತೊಗೊಂಡ ಕಟಿಂಗ್ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಕಟಿಂಗ್ ಮಾಡಂಗಿಲ್ಲ. ಒಮ್ಮೆ ಮಾಡಿದೇನೆ ರೀ ನಾನು, ಮಾಡಿದರೂ ಒಟ್ಟು ಗಿಡಗಳು ಹತ್ತಲಿಲ್ಲ ರೀ ಅವು. ಒಂದೊಂದು ಬಲ್ತದ್ದು ಹಚ್ಚಿದ್ರಲ್ಲ ಅವಷ್ಟು ಹತ್ತಿದವ. ಈಗ ನೋಡ್ರಿ, ಈಗ ಹಚ್ಚಿದ ಗಿಡಗಳ್ನು ಎಲ್ಲ ಇಲ್ಲಿ ಮುಂದಿಟ್ಟೇನಿ ರೀ. ಇವು ಸಣ್ಣ ಸಣ್ಣ ಏನು ಡಬ್ಬಿ ಒಳಗೆ ಹಚ್ಚಿದ್ರಲ್ಲ ವೇಸ್ಟ್ ಡಬ್ಬಿ ಒಳಗೆ ಅವನ ಗಿಡದ ಮಧ್ಯೆ ಮಧ್ಯೆ ಇಟ್ಟಿದ್ದೇನೆ ನೋಡ್ರಿ ನನ್ನ ನಡಕ. ನಮ್ಮ ಬೆಳಗಾವಿ ಸೈಡ್ ಅಂತೂ ಇದು ಉಡುಪಿ ಮಲ್ಲಿಗೆ ರೀ, ಒಟ್ಟು ಸಿಗಂಗಿಲ್ಲ. ಈಗ ನಾನು ಅದನ್ನು ಕೃಷಿ ಮಾಡಬೇಕು, ಬೆಳಿಬೇಕು ಹಿತ್ತಲ್ದಾಗ ಅಂಥೇಳಿ ನಾ ಅಲ್ಲಿಂದ ಇಪ್ಪತ್ತೊಂದು ಗಿಡ ತರಿಸಿದ್ದೆ ನಾನು. ಇನ್ನೊಂದು ಸ್ವಲ್ಪ ಹತ್ತಾಕತ್ತವ್ರಿ. ನಾನು ಇದ್ರಾಗನ ಆ ಗಿಡದೊಳಗೆ ಸ್ವಲ್ಪ ಕಟಿಂಗ್ ಮಾಡಿ ಗಿಡಗಳು ಜಾಸ್ತಿ ಮಾಡ್ಕೊಳಕತ್ತೀನಿ ನೋಡ್ರಿ. ನಾವು ಉಡುಪಿ ಸೈಡ್ ಏನು ಹೋಗಿದ್ದೀವಲ್ಲ, ನನ್ನ ಮಗ ಅಲ್ಲೇ ಸಾಲಿ ಕಲಿಯಾಕತ್ತಿದ್ದೇನೆ ರೀ. ಅವಾಗ ಹಾಸ್ಟೆಲ್ಗೆ ಇಟ್ಟಿದ್ದೆವು. ಅಲ್ಲಿ ಹೋಗಿ ನೋಡಿದಾಗ ಆ ಹೂವಿಂದ ಭಾಳ ಪ್ರೀತಿ ಆತು ರೀ ನನಗೆ, ಆ ಹೂವಿನ ಬಗ್ಗೆ, ಆ ಗಿಡದ ಬಗ್ಗೆ ರೀ. ಹಿಂಗೆ ನಾನು ಉಡುಪಿದಿಂದ ಇದು ತರ್ಸಿದ್ದೇನೆ ರೀ ಇವನ್ನ ಗಿಡಗಳು. ಹುಟ್ಟಿ ಚಂದಾಗಿ ಇಲ್ಲಿ ನಮ್ಮ ಬೆಳಗಾವಿ ಸೈಡ್ ಅಂತ ಈ ಮಲ್ಲಿಗೆ ಸಿಗಂಗಿಲ್ಲ. ಇದನ್ನು ಸ್ವಲ್ಪ ನಾನು ನಾನು ಬೆಳೆದು ಜಾಸ್ತಿ ಆದವು ಅಂದ್ರೆ ಹೂವು ಕಟ್ ಮಾಡಿ ಮಾಲೆ ಮಾಡಿ ಕೊಟ್ರೆ ಆಯ್ತು ಅಂಥೇಳಿ. ನಮ್ಮ ಹಿತ್ತಲ್ದಾಗ ಸ್ವಲ್ಪ ಜಾಗ ಇತ್ತಪ್ಪ ಅಂದ್ರೆ ನಾವು ಬೆಳಿಬಹುದು ಅನ್ನೋ ಆಸೆದಿಂದ ನಾನು ತರ್ಸಿದ್ದೇನೆ ರೀ. ಈಗ ಮಾತ್ರ ಗಿಡಗಳು ಹತ್ತಾಕತ್ತಾವ್ರಿ ಇವ. ಅಲ್ಲಿ ಉಡುಪಿ ಸೈಡ್ ಅಷ್ಟೇ ಬೆಳಿತಾವೆ ಅಂತ ತಿಳಿದಿದ್ದೆ ನಾನು, ಇಲ್ಲಿ ನಮ್ಮ ಮನೆಗೂ ಹತ್ತಾಕತ್ತಾವ್ರಿ. ಮತ್ತೊಂದು ವಿಡಿಯೋದಾಗ ನಾನು ಸಿಗ್ತೇನೆ ರೀ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.